Hello friends, welcome to Kanamadi I A S and K A S YouTube channel. ನೋಡಿ, ಈಕೋಲಜಿ ಮೇಲೆ ಆ, ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ನಾನು ಡಿಸ್ಕಸ್ ಮಾಡಬೇಕಾಗಿತ್ತು. ಆ್ಯಂಡ್ ಯಾರ್ಯಾರೆಲ್ಲ ಪಿ ಡಿ ಒ ಎಕ್ಸಾಮ್ ಬರೀತಿದ್ದೀರಾ, ಗ್ರೂಪ್ ಸಿ ಎಕ್ಸಾಮ್ಸ್ ಯಾರ್ಯಾರೆಲ್ಲ ಬರೀತಿದ್ದೀರಾ, ಬೇಸಿಕ್ ಕ್ವಶನ್ ಅಂದರೆ ಎನ್ವೈರ್ಮೆಂಟಲ್ ಸ್ಟಡೀಸ್ ಮೇಲೆ ಬರುವಂಥ ಬೇಸಿಕ್ ಕ್ವಶನ್ಸ್ಗಳನ್ನು ನಾನು ಡಿಸ್ಕಸ್ ಮಾಡ್ತೀನಿ. ನಿಮಗೆ ಈ ಒಂದು ತರಗತಿ ಇಷ್ಟ ಆದಲ್ಲಿ ಲೈಕ್ ಹಾಂ ಇದೇ ಥರದ್ದು ಆ, ಮತ್ತೆ ಕರೆಂಟ್ ಅಫೇರ್ಸ್ದು ಆ್ಯಂಡ್ ಈವನ್ ಅಗ್ರಿಮೆಂಟ್ಸ್ದು, ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ಸ್ದು ಆ ಥರದ್ದು ಕ್ಲಾಸ್ ಬೇಕು ಅಂದರೆ ಇನ್ನೊಂದು ಕ್ಲಾಸ್ ಒಳಗೆ ಅದನ್ನು ಕೂಡ ನಾನು ಕವರ್ ಮಾಡ್ತೀನಿ ಫ್ರೆಂಡ್ಸ್. ಇವೆಲ್ಲ basic N C R T ಒಳಗೆ ಇರುವಂಥ ಒಂದು ಪ್ರಶ್ನೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದೇ ಆ್ಯಂಗಲ್ ಮೇಲೇ ಕ್ವಶನ್ ಕೂಡ ನಿಮಗೆ ಕೇಳಿದ್ದಾರೆ. ಓಕೆ, ಈಕೋಲಾಜಿ ಮೇಲೆ ಹೆಚ್ಚಿಗೆ ಕ್ವಶನ್ ಬರ್ತಿದ್ದಾವೆ. ಸೊ ಅದರ ಫಸ್ಟ್ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಪರಿಸರ ವಿಜ್ಞಾನದ ಮೇಲೆ ಇಂಪಾರ್ಟೆಂಟ್ ಗೈಸ್, ಯಾರ್ಯಾರು ಓದ್ಕೊಂಡಿಲ್ಲ ಇನ್ನೂ ಟೈಮ್ ಇದೆ, ಓದ್ಕೊಳ್ರಿ. And give importance to ecology. Even those who are preparing for K A S exam also, I am telling you these things are very very important. K A S exam prepare ಮಾಡೋರು ಕೂಡ ಇದನ್ನ ನೀವು ಇದನ್ನು ಪ್ರಿಪೇರ್ ಮಾಡಿರಿ. ನಾನು ಯಾವಾಗ ಕ್ವಶನ್ ತೋರಿಸ್ತೀನಿ, ನೀವು ಅವಾಗ ವಿಡಿಯೋನ ಪಾಸ್ ಮಾಡಿರಿ, ಅದ್ರ ಬಗ್ಗೆ ವಿಚಾರ ಮಾಡಿರಿ, ಅದು ಆದಮೇಲೆ ಆನ್ಸರ್ನ ನೋಡಿ. Okay, the natural place on an organism or a community is known as. ನೋಡಿ, ಒಂದು ಜೀವಿಯ ಸಮು ಅಥವಾ ಸಮುದಾಯದ ನೈಸರ್ಗಿಕ ಸ್ಥಳವನ್ನು ಏನಂತ ಕರಿತೀವಿ? ಗೂಡು ಅಂತ ಕರಿತೀವಿ, ಬಯೋಮ್ ಅಂತ ಕರಿತೀವಿ, ಆವಾಸ ಸ್ಥಾನ ಅಂತ ಕರಿತೀವೋ ಅಥವಾ ಅಭ್ಯಾಸ ಅಂತ ಕರಿತೀವೋ. ಎನಿವೆ, ಅಭ್ಯಾಸ ಅಂತೂ you can easily remove it. So ಇದಕ್ಕೆ ಹೆಬಿಟಾಟ್, ಓಕೆ, ಇಂಗ್ಲೀಷ್ ಒಳಗೆ ಹೆಬಿಟಾಟ್ ಅಂತ ಕರಿತೀವಿ. ಸೊ ಇದನ್ನು ಆವಾಸ ಸ್ಥಾನ ಅಂತ ಕರಿತೀವಿ. ಓಕೆ, ಸೊ ಹೆಬಿಟಾಟ್ಸ್ ಅಂತ ಕರಿತೀವಿ. Okay, next, which is the renewable exhaustible natural energy source ಅಂತ ನಿಮಗೆ ಪ್ರಶ್ನೆ ಇದೆ. ನವೀಕರಿಸಬಹುದಾದ ಓಕೆ ನಿಷ್ಕಾಸ ನೈಸರ್ಗಿಕ ಶಕ್ತಿ ಸಂಪನ್ಮೂಲ ಯಾವುದು ಅಂತ ನಿಮಗೆ ಪ್ರಶ್ನೆ ಇದೆ. ನವೀಕರಿಸಬಹುದಾದ ಅಂತ ನಿಮಗೆ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಸೊ ಅದಕ್ಕೆ ಇಲ್ಲಿ ನೋಡಿ, ಕಲ್ಲಿದ್ದಲು ಇದೆ, ನವೀಕರಿಸಬಹುದಾದ ಅಲ್ಲ. ನೆಕ್ಸ್ಟ್ ಪೆಟ್ರೋಲಿಯಂ ಕೂಡ ಅಲ್ಲ, ಸೀಮೆ ಎಣ್ಣೆ ಕೂಡ ಅಲ್ಲ. ಓಕೆ, ಉಳಿದಂಥ ಒಂದೇ ಒಂದು ಆನ್ಸರ್ ಅಂದರೆ that is ಜೀವರಾಶಿ. Okay, biomass biomass so see ಬಯೋಮಾಸನ್ನು ಉಪಯೋಗ ಮಾಡಿ ಎನರ್ಜಿನ ಪ್ರೊಡಕ್ಷನ್ ಮಾಡ್ಬೋದು ಫ್ರೆಂಡ್ಸ್. ಸೊ ಜೀವರಾಶಿ ಬಯೋಮಾಸ್ ಅಂತ ಇದಕ್ಕೆ ಇಂಗ್ಲೀಷ್ ಒಳಗೆ ಕರಿತೀವಿ. Next, according to Shepherd's law of the tolerance, the organisms wide environmental factor tolerance limit shows ಅಂತ ನಿಮಗೆ ಪ್ರಶ್ನೆ ಇದೆ. ಶೆಪರ್ಡ್ ಸಹಿಷ್ಣುತೆಯ ನಿಯಮದ ಪ್ರಕಾರ ಜೀವಿಗಳು ವಿಶಾಲವಾದ ಪರಿಸರ ಅಂಶಗಳ ಸಹಿಷ್ಣುತೆಯ ಮಿತಿಯನ್ನ ತೋರಿಸುತ್ತವೆ ಅಂತ ನಿಮಗೆ ಪ್ರಶ್ನೆ ಇದೆ. ಯಾವ ತೋರಿಸ್ತದೆ ಅಂತ ಹೇಳಬೇಕು. ಕಡಿಮೆ ಜನಸಂಖ್ಯೆ ಗಾತ್ರದೊಂದಿಗೆ ಕಿರಿದಾದ ವಿತರಣೆ, ನೋ. ಹೆಚ್ಚಿನ ಜನಸಂಖ್ಯೆ ಗಾತ್ರದೊಂದಿಗೆ ವ್ಯಾಪಕ ವಿತರಣೆ, ಓಕೆ, ಆಪ್ಷನ್ಸ್ ಇಟ್ಕೊಳ್ರಿ. ನೆಕ್ಸ್ಟ್, ಹೆಚ್ಚಿನ ಜನಸಂಖ್ಯೆ ಗಾತ್ರದೊಂದಿಗೆ ಕಿರಿದಾದ ವಿತರಣೆ, ಅಗೇನ್ ನೋ. ಕಡಿಮೆ ಜನಸಂಖ್ಯೆ ಗಾತ್ರದೊಂದಿಗೆ ವ್ಯಾಪಕ ವಿತರಣೆ. Okay, so either it should be B or D options. So ಇಲ್ಲಿ ಸರಿಯಾದಂಥ ಉತ್ತರ ಬಿ, ಹೆಚ್ಚಿನ ಜನಸಂಖ್ಯೆಯ ಗಾತ್ರದೊಂದಿಗೆ ವ್ಯಾಪಕ ವಿತರಣೆ ಏನಿದೆಯೋ ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಶೆಪರ್ಡ್ಸ್ ಲಾ ಇದನ್ನೇ ಕುರಿತು ಹೇಳುತ್ತೆ. ನೆಕ್ಸ್ಟ್, ನೇರ ಸೂರ್ಯನ ಬೆಳಕಿನಲ್ಲಿ ಬೆಳೆಯುವ ಸಸ್ಯಗಳನ್ನ ಏನೆಂದು ಕರೆಯಲಾಗ್ತದೆ? The plants growing under the direct sunlight are known as helophytes, xerophytes and even ಏನು ಫ್ಯಾಸೋಫೈಟ್ಸ್ ಆ್ಯಂಡ್ ಡಿಕ್ಸೋಫೈಟ್ಸ್. ಈ ಒಂದು ನಾಲ್ಕು ಆಪ್ಷನ್ಸ್ಗಳನ್ನ ನಿಮಗೆ ನೀಡಲಾಗಿದೆ ಫ್ರೆಂಡ್ಸ್. ಸೊ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಹೆಲಿಯೋಫೈಟ್ಸ್. ಹೆಲಿಯೋಫೈಟ್ಸ್ ಅಂತ ಇವಕ್ಕೆ ಕರಿತೀವಿ. ಸೂರ್ಯನ ಬೆಳಕಿನಗೆ ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗಿ ಬೆಳೆಯುವಂಥ ಒಂದು ಸಸ್ಯಗಳು. ನೋಡಿ, ಇವೆಲ್ಲ ಕ್ವಶನ್ ಕೇಳಿದ್ದಾರೆ, ಇವೆಲ್ಲ ಓಲ್ಡ್ ಕ್ವಶನ್ಸೇ ಆಗಿದ್ದಾವೆ. Next, plants growing under shade are known as. ನೋಡಿ, ನೆರಳಿನಲ್ಲಿ ಬೆಳೆಯುವ ಸಸ್ಯಗಳನ್ನು ಏನಂತ ಕರಿತೀವಿ ಅಂತ ನಿಮಗೆ ಪ್ರಶ್ನೆ ಇದೆ. That is none other than xerophytes. Xerophytes ಅಂತ ಕರಿತೀವಿ ನೆರಳಿನಲ್ಲಿ ಬೆಳೆಯುವಂಥ ಸಸ್ಯಗಳಿಗೆ. ನೆಕ್ಸ್ಟ್, ಮರದ ಪ್ರದರ್ಶನದ ಮೇಲೆ ವಾಸಿಸುವ orchid, an orchid living on the tree exhibit. ನೋಡಿ, ಮರದ ಮೇಲೆ ಮರ ಬೆಳೆದಿರುತ್ತೆ ಗೊತ್ತಾ ಗೈಸ್? ಓಕೆ, ಅದಕ್ಕೆ ಏನಂತ ಕರಿತೀವಿ ಅಂತ ನಮಗೆ ಪ್ರಶ್ನೆ ಇದೆ. ಆ್ಯಂಡ್ ಪರಭಕ್ಷಕ, ಪರಸ್ಪರವಾದ, commensalism. Yes, commensalism is the right answer. ಈ ಒಂದು ಮರದ ಮೇಲೆ ಮರ ಬೆಳೆಯುವಂಥದ್ದು. ಈ ಎಲ್ಲ ವರ್ಡ್ಸ್ಗಳ ಮೀನಿಂಗ್ನ ಹೇಳ್ತೀನಿ, ಇಂಥವು ನಿಮಗೆ ಕ್ವಶನ್ ಕೇಳಿದರೆ so that it will be helpful. ಪರಭಕ್ಷಕ ಅಂದ್ರೆ ಏನು? ಆಹಾರಕ್ಕಾಗಿ ಇತರ ಜೀವಿಗಳನ್ನ ಬೇಟೆಯಾಡುವ, ಕೊಲ್ಲುವ ಮತ್ತು ತಿನ್ನುವ ಜೀವಿಗೆ ಪರಭಕ್ಷಕ. ಓಕೆ, ಮನುಷ್ಯ ನೀವು ಅದರೊಳಗೆ ಬರ್ತಾನೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಪರಸ್ಪರಸೆ ಪರಸ್ಪರತೆ ಅಂದ್ರೆ ಏನು? ನೋಡಿ, ಮ್ಯೂಚುವಲಿಸಮ್ ಅಂತ ಇದಕ್ಕೆ ಕರಿತೀವಿ. ಎರಡು ಜೀವಿಗಳು ಪ್ರಯೋಜನ ಪಡೆಯೋದು, ಒಂದು ಯಾವುದೋ ಕೆಲಸದಿಂದ ಎರಡು ಜೀವಿಗಳು ಪರಸ್ಪರ ಪ್ರಯೋಜನೆಯನ್ನ ಪಡೆಯೋದು. ನೆಕ್ಸ್ಟ್, ಕಮೆನ್ಷಲಿಸಮ್. ಕಮೆನ್ಷಲಿಸಮ್ ಅಂದ್ರೆ ಏನು? ಒಂದು ರೀತಿಯ ಪರಸ್ಪರ ಕ್ರಿಯೆಯಲ್ಲಿ ಒಂದು ಜೀವಿಯ ಪ್ರಯೋಜನೆಯನ್ನ ಪಡೆದರೆ ಇನ್ನೊಂದು ಜೀವಿ ಬಾಧಿಸುವುದಿಲ್ಲ. ಅಂದ್ರೆ ಎರಡೂ ಕೂಡ ಒಂದು ಕ್ರಿಯೆ ಮಾಡಿದೆ, ಒಂದಕ್ಕೆ ಮಾತ್ರ ಅಡ್ವಾಂಟೇಜ್ ಆಗುತ್ತೆ, ಇನ್ನೊಂದಕ್ಕೆ ಏನೂ ಆಗೋದಿಲ್ಲ, ಆದ್ರೂ ಕೂಡ ಅದು ಬಾಧಿಸೋದಿಲ್ಲ. ನೆಕ್ಸ್ಟ್, ಪರಾವಲಂಬಿತ್ವ ಅಂದ್ರೆ ಒಂದು ರೀತಿಯ ಪರಸ್ಪರ ಕ್ರಿಯೆಯಲ್ಲಿ ಒಂದು ಜೀವಿಗೆ ಪ್ರಯೋಜನವಾದರೆ ಇನ್ನೊಂದು ಜೀವಿಗೆ ಹಾನಿಯಾಗುತ್ತದೆ. ಓಕೆ, ಇದಕ್ಕೆ ಪರಾವಲಂಬತ್ವ ಅಂತ ಕರಿತೀವಿ. ಈ ವರ್ಡ್ಸ್ಗಳು ಇಂಪಾರ್ಟೆಂಟ್, ನಿಮಗೆ ಎಕ್ಸಾಮ್ ಒಳಗೆ ಕೇಳಿದ್ದಾರೆ. ಸಿ, ಇಕೋಲಜಿ ಇಂಗ್ಲೀಷ್ ಒಳಗೆ ನಾನು ಜಾಸ್ತಿ ಓದಿದ್ದೆ ಗೈಸ್, ಕನ್ನಡದೊಳಗೆ ನಾನು ಅಷ್ಟೊಂದು ಓದಿಲ್ಲ, but still I am managing ನಿಮಗೆ ಹೆಲ್ಪ್ ಮಾಡಲಿಕ್ಕೆ. ನೆಕ್ಸ್ಟ್, ಏಳನೇ ಕ್ವಶನು, ಆಹಾರ ಸರಪಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ? Which statement is correct with respect to the food chain? ನಾಲ್ಕು ಆಪ್ಷನ್ಸ್ ಇದಾವೆ. ವಿಡಿಯೋನ ಪಾಸ್ ಮಾಡ್ರಿ, ವಿಡಿಯೋ ಪಾಸ್ ಮಾಡಿ ನೀವು ಸರಿಯಾಗಿ ಈ ಎಲ್ಲ ಆಪ್ಷನ್ಸ್ಗಳನ್ನ ಓದ್ರಿ. ಇದು ಎರಡು ಸಾವಿರದ ಇಪ್ಪತ್ತರೊಳಗೆ I A S prelims exam ಒಳಗೆ ಕೇಳಿರುವಂಥ ಪ್ರಶ್ನೆ ಆಗಿದೆ ಫ್ರೆಂಡ್ಸ್. ಆಹಾರ ಸರಪಳಿ ಪ್ರತಿಯೊಂದು ಅಂಶವೂ ಟ್ರಾಪಿಕ್ ಮಟ್ಟವನ್ನು ರೂಪಿಸ್ತದೆ, ಸರಿಯಾಗಿದೆ. ವಿಭಿನ್ನ ಆಹಾರ ಸರಪಳಿಗಳ ನಡುವಿನ ಅಂತರ ಸಂಬಂಧವನ್ನು ಆಹಾರ ವೆಬ್ ಅಂತ ಕರೆಯಲಾಗ್ತದೆ. Yes, this is also true. ಪೌಷ್ಟಿಕಾಂಶದ ಸಂಬಂಧಗಳಿಂದ ರೂಪುಗೊಂಡ ಎಲ್ಲ ಸರಪಳಿಗಳನ್ನು ಶಕ್ತಿ ಹರಿವನ್ನು ಅರ್ಥ ಮಾಡಿಕೊಳ್ಳಲು ಬಳಸಲಾಗ್ತದೆ. ಎಸ್, ಇದು ಕೂಡ ಸರಿ ಇದೆ. D is the right answer friends. ಮೇಲಿನ ಎಲ್ಲವೂ ಕೂಡ ಸರಿಯಾದಂಥವು ಇದಾವೆ. Okay, very important. Next, vernalization is practised in the process of vernalization practised in. ವಸಂತೀಕರಣದ ಪ್ರಕ್ರಿಯೆಯನ್ನ ಈ ಕೆಳಗಿನ ಎಲ್ಲಿ ಅಭ್ಯಾಸ ಮಾಡಲಾಗ್ತದೆ ಅಂತ ನಿಮಗೆ ಪ್ರಶ್ನೆ ಇದೆ. ಇದಕ್ಕೆ ಸತ್ ಸರಿಯಾದಂಥ ಉತ್ತರ ವರ್ನಲೈಸೇಷನ್ ಶೀತ ದೇಶಗಳಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡಲಾಗುತ್ತೆ. ಓಕೆ, ವರ್ನಲೈಸೇಷನ್ ಅಂತ ಇದಕ್ಕೆ ನಾವು ಕರಿತೀವಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದಕ್ಕೆ ಗರಿಷ್ಠ ಶಕ್ತಿಯ ಅಗತ್ಯವಿದೆ? Which of the following is requires maximum energy? ದ್ವಿತೀಯ ಗ್ರಾಹಕ, ಡಿಕಂಪೋಸರ್, ಪ್ರಾಥಮಿಕ ಗ್ರಾಹಕ ಅವರ ಪ್ರಾಥಮಿಕ ನಿರ್ಮಾಪಕ. ನಿಮಗೆ ನಾಲ್ಕು ಆಪ್ಷನ್ಸ್ ಇದಾವೆ. ಸೊ ಅಫ್ಕೋರ್ಸ್ ಇಲ್ಲಿ ಸರಿಯಾದಂಥ ಉತ್ತರ ಪ್ರಾಥಮಿಕ ನಿರ್ಮಾಪಕನಿಗೆ ಅತಿ ಹೆಚ್ಚು ಎನರ್ಜಿಯ ಅವಶ್ಯಕತೆ ಇದೆ. Next, the bottom area where the production is less than respiration is pond ecosystem is termed as. ಕೊಳದ ಪರಿಸರ ವ್ಯವಸ್ಥೆಯಲ್ಲಿ ಉತ್ಪಾದನೆಯು ಉಸಿರಾಟಕ್ಕಿಂತ ಕಡಿಮೆ ಇರುವ ಕೆಳಭಾಗದ ಪ್ರದೇಶವನ್ನ ಡ್ಯಾಶ್ ಎಂದು ಕರೆಯಲಾಗ್ತದೆ ಅಂತ ನಿಮಗೆ ಪ್ರಶ್ನೆ. ಓಕೆ, ಸೊ ಪ್ರಪೆಂಡಲ್ ವಲಯ, ಉಬ್ಬರು ಇಳಿತ ವಲಯ, ಅಂಡ್ ಬೆಂತಿಂಕ್ ವಲಯ ಅಂಡ್ ಲಿಮ್ಟಿಕ್ ವಲಯ. ಓಕೆ, ಇದನ್ನ ಪ್ರಪೆಂಡಲ್ ವಲಯ ಅಂತ ಕರೀತಾರೆ. ಕೆಳಗಿಂದ ಪೂರ್ತಿ ಪಾಂಡ್ ಇರುತ್ತಲ್ಲ, ಸೊ ಆ ಪಾಂಡ್ ಕೆಳಗಡೆ ಇರುವಂತ ಒಂದು ವಲಯವನ್ನು ಹಾಗೆ ಕರೆಯೋದು. ನೆಕ್ಸ್ಟ್, ಆರ್ ಐದ ಜಾತಿಗಳ ಲಕ್ಷಣ ಯಾವುದು ಅಲ್ಲ. ಓಕೆ, ನೋಡಿ ಇಲ್ಲಿ which is not the characteristic of R selected species ಅಂತ ನಿಮಗೆ ಪ್ರಶ್ನೆ ಇದೆ. ಆರ್ ಎಸ್ ಸೆಲೆಕ್ಟೆಡ್ ಸ್ಪೀಸೀಸ್ ಅಂತ ಬರ್ತವೆ ಇವು ಇಕಾಲಜಿ ಒಳಗೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಪೋಷಕರ ಆರೈಕೆ, ಪೋಷಕರ ಆರೈಕೆ ಆರ್ ಈ ಒಂದು ಆಯ್ದ ಜಾತಿಯ ಲಕ್ಷಣಗಳ ಒಂದು ಉದಾಹರಣೆ ಆಗಿದೆ. ನೆಕ್ಸ್ಟ್, ಯಾವುದು ಜನಸಂಖ್ಯೆಯ ಲಕ್ಷಣವಲ್ಲ? Which is not the characteristic of population ಅಂತ ನಿಮಗೆ ಪ್ರಶ್ನೆ ಇದೆ. ಆ್ಯಂಡ್ ಇದಕ್ಕೆ ನಟಾಲಿಟಿ ಆ್ಯಂಡ್ ಮರಣ, ಶ್ರೇಣೀಕರಣ. ಶ್ರೇಣೀಕರಣ ಪಾಪ್ಯುಲೇಷನ್ದ ಒಂದು ಲಕ್ಷಣ ಅಲ್ಲ ಫ್ರೆಂಡ್ಸ್, ಬಟ್ ಲಿಂಗಾನುಪಾತ ಇದೆ, ಮರಣ ಇದೆ ಆ್ಯಂಡ್ ನೆಟಾಲಿಟಿ ಬರುತ್ತೆ, ಅದು ಕೂಡ ಇದೆ. ನೆಕ್ಸ್ಟ್, ಲಿಂಕನ್ ಸೂಚ್ಯಾಂಕದ ಕ್ರಮಗಳು. ಲಿಂಕನ್ ಸೂಚ್ಯಾಂಕದ ಮೆಜರ್ಸ್ ಜನಸಂಖ್ಯೆ ಮರಣ ಪ್ರಮಾಣವನ್ನು ಸೂಚ್ಯಾಂಕ ಮಾಡುತ್ತದೆ, ಜನಸಂಖ್ಯೆ ಜನರ ದರವನ್ನು ಸೂಚ್ಯಾಂಕ ಮಾಡ್ತದೆ, ಜನಸಂಖ್ಯೆ ಗಾತ್ರವನ್ನು ಮಾಡ್ತದೆ, ಜನಸಾಂದ್ರತೆಯನ್ನು ಮಾಡ್ತದೆ. ನಿಮಗೆ ಈ ಥರ ಆಪ್ಷನ್ಸ್ ಇದಾವೆ. ಇದು ಜನಸಂಖ್ಯೆಯ ಗಾತ್ರವನ್ನು ಮಾಡ್ತದೆ. ಓಕೆ, ಇಂಪಾರ್ಟೆಂಟ್ ಫ್ರೆಂಡ್ಸ್, ಓಕೆ ನೆನಪಿಟ್ಟುಕೊಳ್ರಿ. ನೆಕ್ಸ್ಟ್, ಅಲೋಲೋಪತಿ ಸೂಚಿಸುತ್ತದೆ. ಏನನ್ನು ಸೂಚಿಸುತ್ತದೆ? ಅಲೋಲೋಪತಿ ರೆಫರ್ಸ್ ಟು what ಅಂತ ನಿಮಗೆ ಪ್ರಶ್ನೆ ಇದೆ. ನೀವು ಸರಿಯಾಗಿ ಎಲ್ಲ ಆಪ್ಷನ್ಸ್ನ ಓದ್ರಿ, ಅದು ಆದಮೇಲೆ ಕ್ವಶನ್ನ ಇನ್ನೊಂದು ಸರ್ತಿ ನೋಡಿ ಆಪ್ಷನ್ಸ್ ಆಯ್ಕೆ ಮಾಡಿ ಫ್ರೆಂಡ್ಸ್. ಜೀವಾಣುಗಳು ಉತ್ಪಾದನೆಯಿಂದ ಒಂದು ಜಾತಿಯ ಬೆಳೆಗಳನ್ನು ಇನ್ನೊಂದು ಜಾತಿ ತಡೆಯುವುದು, ಒಂದು ಜಾತಿಯ ಬೆಳೆಯನ್ನು ಇನ್ನೊಂದು ಜಾತಿ ತಡೆಯುವುದು. ಓಕೆ, ಇದಕ್ಕೆ ಅಲೋಲೋಪತಿ ಅಂತ ಕರಿತೀವಿ. Important. Next, the ratio between energy flow at different points in a food chain is known as. ಆಹಾರ ಸರಪಳಿಯಲ್ಲಿ ವಿವಿಧ ಹಂತಗಳಲ್ಲಿ ಶಕ್ತಿಯ ಹರಿವಿನ ನಡುವಿನ ಅನುಪಾತವನ್ನು ಡ್ಯಾಶ್ ಎಂದು ಕರೆಯಲಾಗ್ತದೆ ಅಂತ ನಿಮಗೆ ಪ್ರಶ್ನೆ ಇದೆ. ಇದಕ್ಕೆ ಪರಿಸರ ಸಾಮರ್ಥ್ಯ, ಪರಿಸರ ದಕ್ಷತೆ, ಪರಿಸರ ನವೀಕರಣ, ಪರಿಸರ ಸಾಮರ್ಥ್ಯ ಅಂತ ಈಗ ನಾಲ್ಕು ಆಪ್ಷನ್ಸ್ ಇದಾವೆ. ಪರಿಸರದ ದಕ್ಷತೆ ಅಂತ ಇದಕ್ಕೆ ಕರೀತಾರೆ. ಓಕೆ, ಪರಿಸರ ದಕ್ಷತೆ ಅಂತ ಕರಿತೀವಿ. ನೆಕ್ಸ್ಟ್, ಆದರ್ಶ ಪರಿಸರ ಪರಿಸ್ಥಿತಿಗಳಲ್ಲಿ ಜನಸಂಖ್ಯೆಯನ್ನು ಹೆಚ್ಚಿಸುವ ಸಾಮರ್ಥ್ಯವನ್ನು ಡ್ಯಾಶ್ ಎಂದು ಕರೆಯಲಾಗ್ತದೆ. The ability of a population to increase under ideal environmental condition is called ಅಂತ ನಿಮಗೆ ಪ್ರಶ್ನೆ ಇದೆ. ಆ್ಯಂಡ್ ಇದಕ್ಕೆ ಜೈವಿಕ ವಿಭಜವ ಅಂತ ಕರಿತೀವಿ, ಜೈವಿಕ ವಿಭಜವ ಅಂತ ಕರಿತೀವಿ. ಸಿ, ಇಕೋಲಾಜಿ ಕನ್ನಡದೊಳಗೆ ಆಲ್ ಟುಗೆದರ್ ಡಿಫ್ರೆಂಟ್ ಮೀನಿಂಗ್ನೇ ಕೊಡ್ತವೆ ಫ್ರೆಂಡ್ಸ್, ಮೀನ್ಸ್ ಅದಕ್ಕೆ ಬೇರೆನೇ ಕರೀತಾರೆ. So that's why I am not so comfortable with those Kannada words. English ಬಂದರೆ I can explain you people. Okay, ನೋಡಿ, ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ, ಡ್ಯಾಶ್ ಆಗಿರುತ್ತದೆ. In in an ecosystem the energy flow is always upward ಇರುತ್ತೋ, ಡೌನ್ವರ್ಡ್ ಇರುತ್ತೋ, ಓಕೆ ವರ್ಟಿಕಲ್ ಇರುತ್ತೋ, ಹಾರಿಜಾಂಟಲ್ ಇರುತ್ತೋ ಅಂತ ನಿಮಗೆ ಪ್ರಶ್ನೆ ಇದೆ. ಆ್ಯಂಡ್ ಇಲ್ಲಿ ಸರಿಯಾದ ಉತ್ತರ ಯಾವಾಗಲೂ ಕೂಡ ಏಕಮುಖವಾಗಿರುತ್ತದೆ ಅಂತ ಇದರ ಉತ್ತರ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್, ಉಷ್ಣ ಶ್ರೇಣೀಕರಣದಲ್ಲಿ ಲಂಬವಾದ ತಾಪಮಾನ ಬದಲಾವಣೆಯನ್ನು ತೋರಿಸುವ ಮಧ್ಯದ ಪ್ರದೇಶವನ್ನು ಡ್ಯಾಶ್ ಎಂದು ಕರೆಯಲಾಗ್ತದೆ. In a thermal stratification the middle region which shows vertical temperature changes is called ಏನಂತ ಕರೀತಾರೆ ಅಂತ ನಿಮಗೆ ಪ್ರಶ್ನೆ ಇದೆ. ಇದನ್ನ ಮೆಟಾಲಿಮಿನಿಯನ್, ಮೆಟಾಲಿಮಿನಿಯನ್ ಅಂತ ಕರೀತಾರೆ. ಮಿಡಲಲ್ಲಿ ಇರೋದನ್ನು ಮೆಟಾಲಿಮಿನಿಯನ್ ಅಂತ ಕರೀತಾರೆ. ನೆಕ್ಸ್ಟ್, ಡೆನಿಟ್ರಿಫೈಯಿಂಗ್, ಡೆನಿಟ್ರಿಫೈಯಿಂಗ್ ಅಲ್ಲದ ಬ್ಯಾಕ್ಟೀರಿಯಾವನ್ನು ಆಯ್ಕೆ ಮಾಡಿ. Select a non identif identifying bacteria ಅಂತ ಇದೆ. ಓಕೆ, ನಾನ್ ಡೆನಿಟ್ರಿಫೈಯಿಂಗ್ ಬ್ಯಾಕ್ಟೀರಿಯಾ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ that is Bacillus rhumosus. Bacillus rhumosus ಸರಿಯಾದಂಥ ಉತ್ತರ ಆಗಿದೆ. ನೆಕ್ಸ್ಟ್, ಕೆ ಐದ ಜಾತಿ ಯಾವುದು ಅಂತ ನಿಮಗೆ ಪ್ರಶ್ನೆ ಇದೆ. Which one is a K selected species ಅಂತ ಇದೆ. ಇದರ ಮೀನಿಂಗ್ನು ಕೂಡ ನಾನು ನಿಮಗೆ ಹೇಳ್ತೀನಿ friends. Okay, K selected species ಅಂದರೆ ಏನು ಅಂತ, ಮಾನವ ಹಿಂಗಂದ್ರೆ ಏನು? See, K selected species are organisms that have traits that help them maintain a population size near the carrying capacity of their environment. Examples of K-selected species include the elephants, humans, whales, Arctic terns, parrots and eagles. Okay, ಇವಕ್ಕೆ ಉದಾಹರಣೆಗಳು ಆಗಿದ್ದಾವೆ. ನೆಕ್ಸ್ಟ್, ಎಲ್ಲ ಜಾತಿಯ ಲ್ಯಾಮೂರ್ ಯಾವ ಪ್ರಭೇದಕ್ಕೆ ಒಂದು ಯಾವ ಒಂದು ಪ್ರದೇಶದಲ್ಲಿ ಸ್ಥಳೀಯವಾಗಿವೆ ಅಂತ ನಿಮಗೆ ಪ್ರಶ್ನೆ. All species of lemur are endemic. Endemic ಅಂದರೆ ಪರ್ಟಿಕ್ಯುಲರ್ ಪ್ಲೇಸ್ ಒಳಗೆ ಇರುವಂಥವು. Which area ಅಂತ ನಿಮಗೆ ಪ್ರಶ್ನೆ ಇದೆ. And this is none other than Madagascar. ಮೆಡಗಾಸ್ಕರಲ್ಲಿ ಲ್ಯಾಮೂರ್ಗಳು ಸಿಗ್ತವೆ ಫ್ರೆಂಡ್ಸ್. ನೆಕ್ಸ್ಟ್, ಜಲವಾಸಿ ಪರಿಸರ ವ್ಯವಸ್ಥೆ ಮೇಲಿನ ಭಾಗವು ಡ್ಯಾಶ್ ಒಳಗೊಂಡಿರುತ್ತದೆ. The upper part the upper parts of an e aquatic ecosystem contains. ಈಗ ಒಂದು ಲೇಕ್ ಇದೆ ಅಂತ ತಿಳ್ಕೊಳ್ರಿ, ಆ ಮೇಲಿನ ಭಾಗ ನೋಡ್ರಿ ಪಾಚಿ ಆಗಿರ್ತದೆ. ಆ್ಯಂಡ್ ಇದನ್ನು ಏನಂತ ಕರೀತಾರೆ ಅಂತ ನಿಮಗೆ ಪ್ರಶ್ನೆ. This is plankton. Planktons, ನೀರಿನ ಮೇಲಿರುವಂಥ ಗಿಡಗಳನ್ನ ನಾವೇನಂತ ಕರಿತೀವಿ? ಪ್ಲ್ಯಾಂಕ್ಟೋನ್ಸ್ ಅಂತ ಕರಿತೀವಿ. ನೆಕ್ಸ್ಟ್, ಇದು ಯಾವ ರೀತಿಯ ಆಹಾರ ಸರಪಳಿಯಾಗಿದೆ ಅಂತ ನಿಮಗೆ ಪ್ರಶ್ನೆ ಇದೆ. What type of food chain is it? Okay, what type of food chain is it? ಸತ್ತ ಪ್ರಾಣಿಗಳು, ಊದುವ ಹುಳ, ಹುಳುಗಳು, ಕಪ್ಪೆ, ಹಾವು ಅಂತ ನಿಮಗೆ ಆಪ್ಷನ್ಸ್ ಇದೆ. ಯಾವ ತರಹದ ಫುಡ್ ಚೈನ್ ಇದು ಆಗಿದೆ ಅಂತ ನೀವು ಹೇಳಬೇಕು. And this is called detrital ಆಹಾರ ಸರಪಳಿ, ಡೆಟ್ರಿಟಲ್ ಆಹಾರ ಸರಪಳಿ ಅಂತ ಇದಕ್ಕೆ ಕರಿತೀವಿ. ಓಕೆ, ನೆಕ್ಸ್ಟ್, ಹೊಂದಿಕೆಯಾಗದ ಜೋಡಿಗಳನ್ನು ಗುರುತಿಸಿ, Identify the mismatch pair ಅಂತ ನಿಮಗೆ ಪ್ರಶ್ನೆ ಇದೆ. And tundra, okay, so permafrost ಸರಿಯಾಗಿದೆ, ಸವನ್ನ ಅಕೇಶಿಯಾ ಮರಗಳು ಸರಿಯಾಗಿದೆ. But this ferns, okay, epiphytes ಅಲ್ಲ, ತಪ್ಪಾಗಿದೆ. ಆ್ಯಂಡ್ ಕೋನಿಫೋರಸ್ ಕಾಡು, ನಿತ್ಯ ಹರಿದ್ವರ್ಣ ಕಾಡುಗಳು ಸರಿಯಾಗಿದೆ. Okay, C is the wrongly matched. Next, ಶಕ್ತಿಯ ಪಿರಾಮಿಡ್ ಯಾವಾಗಲೂ ನೇರವಾಗಿರುತ್ತದೆ ಎಂದು ಹೇಳುತ್ತದೆ. The pyramid of energy is always upright states that. Okay, ಯಾವುದು ಸರಿಯಾದಂಥ ಉತ್ತರ ಅಂತ ಹೇಳಬೇಕು. ಯಾಕಂದರೆ ಸಸ್ಯಾಹಾರಿಗಳ ಶಕ್ತಿ ಪರಿವರ್ತನೆ ದಕ್ಷತೆಯು ಮಾಂಸಾಹಾರಿಗಳಿಗಿಂತ ಉತ್ತಮವಾಗಿರ್ತದೆ, ಅದಕ್ಕೆ ಅಪ್ವರ್ಡ್ ಇರ್ತದೆ ಅಂತ ನಿಮಗೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್, ಡಿ ಡಿ ಟಿಯನ್ನು ವ್ಯಾಪಕವಾಗಿ ಬಳಸಿದ ಪ್ರದೇಶಗಳಲ್ಲಿ ಪಕ್ಷಿಗಳ ಜನಸಂಖ್ಯೆಯು ಕ್ಷೀಣಿಸುತ್ತದೆ ಏಕೆ? The population of birds declined in an area where the D D T was extensively used, why ಅಂತ ನಿಮಗೆ ಪ್ರಶ್ನೆ ಇದೆ. ಓಕೆ, ಸರಿಯಾದಂಥ ಉತ್ತರ ಪಕ್ಷಿಗಳ ಮೊಟ್ಟೆ ಇಡುವುದನ್ನು ನಿಲ್ಲಿಸ್ತವೆ ಅಲ್ಲ, ಪಕ್ಷಿಗಳು ಇಟ್ಟ ಮೊಟ್ಟೆ ಮರಿಯಾಗಲಿಲ್ಲ. ಓಕೆ, ಪಕ್ಷಿಗಳು ಮೊಟ್ಟೆ ಇಟ್ಟಿರ್ತಾವಲ್ಲ ಅದು ಮರಿಯಾಗೋದಿಲ್ಲ because of this D D T usage. Okay, ಸರಿಯಾದಂಥ ಉತ್ತರ. ನೆಕ್ಸ್ಟ್, ಕೆಳಗಿನ ಯಾವ ಸರೋವರ ವಲಯ ಹೇರಳವಾಗಿ ಫೈಟೋಪ್ಲಾಂಕ್ಟನ್ಗಳನ್ನು ಹೊಂದಿದೆ? Which of the following lake zones has phytoplanktons in abundance? ಹೆಚ್ಚಾಗಿರ್ತವೆ ಅಂತ ನಿಮಗೆ ಪ್ರಶ್ನೆ ಇದೆ. ಅಬಂಡನ್ಸ್ ಅಂದ್ರೇನು? ಹೆಚ್ಚಿನ ರೀತಿಯಲ್ಲಿ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಲಿಮ್ಟೆಕ್, ಓಕೆ, ಲಿಮ್ಟೆಟಿಕ್ ವಲಯ, ಲಿಮ್ಟೆಕ್ ವಲಯ ಅಂತ ಕರಿತೀವಿ. ನೆಕ್ಸ್ಟ್, ವ್ಯಾಪಕ ಶ್ರೇಣಿಯ ಆನುವಂಶಿಕ ವಿತರಣೆಯನ್ನು ಹೊಂದಿರುವ ಸಸ್ಯ ಪ್ರಭೇದಗಳು ಸ್ಥಳೀಯ ಜನಸಂಖ್ಯೆಗಾಗಿ ವಿಕಸನಗೊಳ್ಳುತ್ತವೆ. The plants species with a wide range of genetic distribution evolu evolve into a local population is known as, okay, is known as ಅಂತ ನಿಮಗೆ ಪ್ರಶ್ನೆ ಇದೆ. ಈಕೋ ಟೈಪ್, ಇದಕ್ಕೆ ಈಕೋ ಟೈಪ್ ಅಂತ ನಾವು ಕರಿತೀವಿ. Next twenty ninth question, D B ಎಂಬುದ ಪರಿಣಾಮಾತ್ಮಕ ಅಭಿವ್ಯಕ್ತಿಗೆ ಬಳಸಲಾಗುವ ಸಂಕೇತ ಸಂಕ್ಷೇಪಣವಾಗಿದೆ. D B is a abbreviation used for a quantitative expression of, ಯಾವುದಕ್ಕೆ ಉಪಯೋಗ ಮಾಡ್ತೀವಿ ಅಂತ ನಿಮಗೆ ಪ್ರಶ್ನೆ. ಆ್ಯಂಡ್ ಒಂದು ನಿರ್ದಿಷ್ಟ ಮಾಲಿನ್ಯಕಾರಕಕ್ಕೆ ಇದನ್ನು ಉಪಯೋಗ ಮಾಡ್ತೀವಿ. This is important. The abbreviation of D B stands for decibel, decibel, and it is used to quantitatively express the level of sound. Okay, normally quantitative use of uh, that sound. Next, ಕೀಟನಾಶಕಗಳ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪದಿಂದಾಗಿ ಕೀಟನಾಶಕಗಳ ಮಾಲಿನ್ಯದಿಂದ ಪಕ್ಷಿಗಳ ಮೊಟ್ಟೆ ಚಿಪ್ಪು ತೆಳುವಾಗುತ್ತದೆ. See, it's a interesting question guys. The eggless, the egg shell of birds becomes thin by the pollution from the pesticides due to the interference in the activity of ಅಂತ ನಿಮಗೆ ಪ್ರಶ್ನೆ ಇದೆ. ಆ್ಯಂಡ್ ಕ್ಯಾಟ್ ಪೋಸ್ ಅಂತ ಏನಿದೆ, ಸೊ ಇದರಿಂದ ಮೊಟ್ಟೆಗಳ ಒಂದು ಪದರು ಏನಿರುತ್ತೆ ಅದು ತೆಳುವಾಗಿ ಬರುತ್ತೆ. Okay, the egg shell of birds become thin due to pollution from pesticides because of their interference in the activity of ಕ್ಯಾಲ್ಸಿಯಂ ಮೆಟಬಾಲಿಸಮ್ ಅಂತ ಇದಕ್ಕೆ ಕರಿತೀವಿ. Okay, these are the thirty questions basic ಆಗಿರುವಂಥವು. It's always for me it's challenging Kannada medium ಒಳಗೆ ಈ ಈಕೋಲಾಜಿನ ಮಾಡಲಿಕ್ಕೆ, ಯಾಕಂದರೆ ಆ ಟರ್ಮಿನಾಲಜಿಗಳೇ ಬೇರೆ ಆಗಿ ಕಾಣ್ತವೆ, ನನಗಂತೂ ಹಂಗೆ ಅನಿಸ್ತವೆ. Okay, I hope it will be okay. ಅಂತಾರಾಷ್ಟ್ರೀಯ ಅಗ್ರಿಮೆಂಟ್ಸ್ಗಳು ಯಾವ್ಯಾವ ಯಾವ್ಯಾವ ವರ್ಷ ಆಗಿದ್ದಾವೆ ಆ್ಯಂಡ್ ಮೇಜರ್ ಆಗಿ ಅವು ಎದ್ರ ಮೇಲೆ ಫೋಕಸ್ ಮಾಡ್ತವೆ ಅನ್ನೋದ್ರ ಬಗ್ಗೆನೂ ಕೂಡ ಇತ್ತೀಚೆಗೆ ಗ್ರೂಪ್ ಸಿ ಎಕ್ಸಾಮ್ ಒಳಗೆ ಕ್ವಶನ್ ಕೇಳಿದ್ದಾರೆ. ನೆಕ್ಸ್ಟ್ ಕ್ಲಾಸ್ನ ನಾನು ಅದ್ರ ಮೇಲೇ ಫೋಕಸ್ ಮಾಡಿ ಮಾಡ್ತೀನಿ. ಅದ್ರ ಜೊತೆಗೆ ಬೇಸಿಕ್ ಏನೇನಾಗ್ತವೆ ನಾನು I will try to give you friends. Okay, I hope ನಿಮಗೆ ಕ್ಲಾಸ್ ಉಪಯೋಗ ಆಗಿದೆ ಅಂತ. ನಿಮ್ಮ ಅನಿಸಿಕೆನ ಬರೆಯೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸ್ ಕೆಳಗಡೆ ಅನಿಸಿಕೆನ ಬರೀರಿ friends. Okay, bye, take care.